ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.
ಎಲ್ಲರಿಗೂ ಸುಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ 2024-25ನೇ ಸಾಲಿನ ವಿದ್ಯಾರ್ಥಿಗಳ ಹಾಜರಾತಿಯನ್ನು ನಮೂದಿಸುವ ವಿಧಾನ, ಪ್ರಗತಿಯನ್ನು ನಮೂದಿಸುವ ವಿಧಾನ, ಆನಂತರ ಪ್ರಮೋಷನ್ ಮಾಡುವ ವಿಧಾನವನ್ನು ನೋಡಿದೆವು. ಈ ವಿಡಿಯೋದಲ್ಲಿ ಶಾಲೆಯ ಗರಿಷ್ಠ ತರಗತಿಗಳಿಗೆ TCಯನ್ನು ವಿತರಿಸುವ ಬಗೆ ಹಾಗೂ ಪ್ರಗತಿ ಪತ್ರವನ್ನು ಜನರೇಟ್ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಹಾಗೆಯೇ ಈ ವಿಡಿಯೋದ ಕೊನೆಯಲ್ಲಿ ಫ್ಲೋ ಚಾರ್ಟನ್ನು ಹಾಕಿರ್ತೀನಿ. ಈಗಾಗಲೇ ಈ ಕಾರ್ಯದಲ್ಲಿ ಅನುಭವ ಇರುವವರು ನೇರವಾಗಿ ಆ ಫ್ಲೋ ಚಾರ್ಟ್ ಮೂಲಕ Progress Card ಹಾಗೂ TCಯನ್ನು ಜನರೇಟ್ ಮಾಡಬಹುದು. ಈ ಹಿಂದಿನ ವಿಡಿಯೋವನ್ನು ನೋಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂತಹ ಲಿಂಕನ್ನು ಕ್ಲಿಕ್ ಮಾಡಿ. ಈ ಎಲ್ಲ SATS ಕೆಲಸಗಳನ್ನು ಮೊಬೈಲ್ನಲ್ಲಿ ಸುಲಭವಾಗಿ ಮಾಡಬಹುದಾಗಿದ್ದು, ಈ ವಿಧಾನವನ್ನು ಸಹ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರ್ತೇನೆ. ಆ ಪ್ರಕಾರ ನೀವು ಸುಲಭವಾಗಿ ಮಾಡಬಹುದಾಗಿರುತ್ತೆ. ಆದರೆ TCಯನ್ನು ಜನರೇಟ್ ಮಾಡಬೇಕಾದ್ರೆ ನೀವು ವೆಬ್ ಬ್ರೌಸರನ್ನು ಅಪ್ಡೇಟ್ ಮಾಡಿ, ನಿಮ್ಮ ಪ್ರಿಂಟರ್ ರೆಡಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಪ್ರಿಂಟರ್ ಏನಾದರೂ ಪ್ರಾಬ್ಲಮ್ ಇದ್ದರೆ PDF generate ಆಗೋದಿಲ್ಲ. ಇದರಿಂದಾಗಿ ನೀವು TCಯನ್ನು ಪ್ರಿಂಟ್ ತಗೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಯಾವುದಾದರೂ ವೆಬ್ ಬ್ರೌಸರ್ನಲ್ಲಿ SATS login Karnataka ಎಂದು ಸರ್ಚ್ ಕೊಡಿ. ಬರುವಂತಹ ಲಿಂಕನ್ನು ಕ್ಲಿಕ್ ಮಾಡಿ ಲಾಗಿನ್ ಪೇಜ್ ತೆರೆದುಕೊಳ್ಳುತ್ತೆ. ಲಾಗಿನ್ ಪೇಜ್ನಲ್ಲಿ ಸ್ಕೂಲ್ ಯೂಸರ್ ID, password ಹಾಗೂ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ. ಆಗ ಸ್ಕೂಲ್ನ ಹೋಮ್ ಪೇಜ್ ತೆರೆದುಕೊಳ್ಳುತ್ತೆ. ಸ್ಕೂಲ್ ಹೋಮ್ ಪೇಜ್ನಲ್ಲಿ Student Management Class 1 to 10 click ಮಾಡಿ. ಅಲ್ಲಿ ಹಲವಾರು ಸಬ್ ಮೆನುಗಳು ಓಪನ್ ಆಗುತ್ತೆ. ಅದರಲ್ಲಿ CCE results ಕೊನೆಯಿಂದ ಎರಡನೇದು ಕ್ಲಿಕ್ ಮಾಡಿ. ಬರುವಂತಹ ಆಪ್ಷನ್ಗಳಲ್ಲಿ ಮೂರನೆಯದು Generate Progress Report Card click ಮಾಡಿ. ಆನಂತರ ಸ್ಟೂಡೆಂಟ್ ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡ್ನ ಪುಟ ತೆರೆದುಕೊಳ್ಳುತ್ತೆ. ಆ ಪುಟದಲ್ಲಿ ನೀವು ತರಗತಿ ಮತ್ತು ಶೈಕ್ಷಣಿಕ ವರ್ಷವನ್ನು ಆಯ್ಕೆ ಮಾಡಬೇಕು. ಉಳಿದೆಲ್ಲ ವಿವರ ಆಟೋ ಫೆಚ್ ಆಗಿರುತ್ತೆ. ಆ ನಂತರ ಸರ್ಚ್ ಕೊಡಿ. ಸಾಧಾರಣವಾಗಿ ಶಾಲೆಯ ಗರಿಷ್ಠ ತರಗತಿಯ ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿ ಎಲ್ಲ ಶಾಲೆಯವರು ಪ್ರಗತಿ ಪತ್ರವನ್ನು ವಿತರಿಸ್ತಾರೆ. ಅದಕ್ಕಾಗಿ ಈ ಶಾಲೆಯಲ್ಲಿರುವಂತಹ ಗರಿಷ್ಠ ತರಗತಿ 7 ಎಂದು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಆ 7ನೇ ತರಗತಿಯಲ್ಲಿ ಇರುವಂತಹ ವಿದ್ಯಾರ್ಥಿಗಳ ವಿವರವನ್ನು ಒಳಗೊಂಡ ಪುಟ ತೆರೆದುಕೊಳ್ಳುತ್ತೆ. ಲಾಸ್ಟ್ ಕಾಲಮ್ನಲ್ಲಿ ಆ್ಯಕ್ಷನ್ ಕೆಳಭಾಗದಲ್ಲಿ ವ್ಯೂ ಅಂತ ಇರುತ್ತೆ. ಈ ವ್ಯೂ ಕ್ಲಿಕ್ ಮಾಡಿದಾಗ ಪ್ರತಿ ವಿದ್ಯಾರ್ಥಿಗೂ ಒಂದು ಸಪರೇಟ್ ವಿಂಡೋದಲ್ಲಿ ಆ ವಿದ್ಯಾರ್ಥಿಗಳ ವಿವರ ತೆರೆದುಕೊಳ್ಳೋದ್ರಿಂದ ವಿದ್ಯಾರ್ಥಿಗಳ ಹೆಸರನ್ನು ನೆನಪಿಟ್ಕೋಬೇಕು. ಬನ್ನಿ, ಈಗ ಒಬ್ಬ ವಿದ್ಯಾರ್ಥಿಯ ವಿವರವನ್ನು ನೋಡೋಣ. ವ್ಯೂ ಬಟನನ್ನು ಕ್ಲಿಕ್ ಮಾಡಿದ್ದೀನಿ. ಆ ವಿದ್ಯಾರ್ಥಿಯ Progress Card ಡಿಸ್ಪ್ಲೇ ಆಗಿದೆ. ಇದರಲ್ಲಿ ವಿದ್ಯಾರ್ಥಿಯ ಪ್ರಗತಿಯನ್ನು ಪರಿಶೀಲನೆ ಮಾಡಬಹುದು. ಶಾಲೆ ನಡೆದ ದಿನಗಳು, ಹಾಜರಾದ ದಿನಗಳು, ಸಂಪೂರ್ಣ ವಿವರಗಳೆಲ್ಲ ಇಲ್ಲಿ ಇರುತ್ತೆ. ಇದರಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ನೀವು ಪುನಃ ಈ ಹಿಂದಿನಂತೆ, ಅಂದರೆ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ಆ ಪುಟಗಳಿಗೆ ತೆರಳಿ ಅದನ್ನು ಎಡಿಟ್ ಮಾಡಿ ಸರಿಪಡಿಸಬೇಕಾಗತ್ತೆ. ಎಲ್ಲ ಸರಿಯಾಗಿದ್ದಲ್ಲಿ ಡೌನ್ಲೋಡ್ ಬಟನನ್ನು ಕ್ಲಿಕ್ ಮಾಡಿ. "Do you want to download?" ಎಂದು ಕನ್ಫರ್ಮೇಷನ್ ಕೇಳುತ್ತೆ. ಓಕೆ ಕ್ಲಿಕ್ ಮಾಡಿ. ಆಗ PDF ಆಗಿ ಡೌನ್ಲೋಡ್ ಆಗುತ್ತೆ. ಹೀಗೆ ಪ್ರಗತಿ ಪತ್ರವನ್ನು ಡೌನ್ಲೋಡ್ ಮಾಡಿ, ರೀನೇಮ್ ಮಾಡಿ ಸೇವ್ ಮಾಡ್ಕೊಳ್ಳಿ ಅಥವಾ ಪ್ರಿಂಟನ್ನು ತಗೋಬಹುದು. ಹೀಗೆ ಪ್ರತಿ ವಿದ್ಯಾರ್ಥಿಗಳಿಗೂ ವ್ಯೂ ಬಟನ್ ಕ್ಲಿಕ್ ಮಾಡಿ, ಪರಿಶೀಲನೆ ಮಾಡಿ, ಡೌನ್ಲೋಡ್ ಕೊಡಿ. ಹೀಗೆ ಪ್ರಗತಿ ಪತ್ರವನ್ನು ನೀವು ಎಲ್ಲ ವಿದ್ಯಾರ್ಥಿಗಳಿಗೂ ಪಡೆದುಕೋಬಹುದು. ಈಗ TC ವಿತರಿಸುವ ವಿಧಾನವನ್ನು ನೋಡೋಣ ಬನ್ನಿ. ಸ್ಕೂಲ್ ಮ್ಯಾನೇಜ್ಮೆಂಟ್, ಕ್ಲಾಸ್ 1 ಟು 10ಗೆ ಹಿಂತಿರುಗಿ. ಅಲ್ಲಿ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಕ್ಲಿಕ್ ಮಾಡಿ. ಅದರಲ್ಲಿ ಪ್ರಿಂಟ್ ಒರಿಜಿನಲ್ ಟ್ರಾನ್ಸ್ಫರ್ ಸರ್ಟಿಫಿಕೇಟನ್ನು ಸಾಧಾರಣವಾಗಿ ಎಲ್ಲರೂ ಕ್ಲಿಕ್ ಮಾಡ್ತಾರೆ. ಆದರೆ ನೀವು ಅದನ್ನು ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ. ಮೂರನೇ ಆಪ್ಷನ್ ಇಂಡಿವಿಜುವಲ್ ಸ್ಟೂಡೆಂಟ್ TC ಇಶ್ಯೂವನ್ನು click ಮಾಡಿ. ಹೀಗೆ ಇಂಡಿವಿಜುವಲ್ ಸ್ಟೂಡೆಂಟ್ TC ಇಶ್ಯೂವನ್ನು ಕ್ಲಿಕ್ ಮಾಡಿದಾಗ ಸ್ಟೂಡೆಂಟ್ TC ಇಶ್ಯೂನ ಪುಟ ತೆರೆದುಕೊಳ್ಳುತ್ತೆ. ಇದರಲ್ಲಿ standard, academic year, TC issue type ಈ ಮೂರನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಉಳಿದ ವಿವರಗಳೆಲ್ಲ ಆಟೋ ಫೆಚ್ ಆಗಿರುತ್ತೆ. ಅದರಿಂದ ನಾವು ತರಗತಿ, ಶೈಕ್ಷಣಿಕ ವರ್ಷ, TC issue type ಹಾಗೂ ಮಾಧ್ಯಮವನ್ನು ಆಯ್ಕೆ ಮಾಡಬೇಕು. 1ರಿಂದ 5ನೇ ತರಗತಿಗೆ ಹಾಗೂ 6ರಿಂದ ನಂತರದ ತರಗತಿಗಳಿಗೆ ನಿಮಗೆ ಗೊತ್ತಿದೆ, ಅದನ್ನು ಆಯ್ಕೆ ಮಾಡಿ. ಈಗ ನಾನು ಶಾಲೆಯ ಗರಿಷ್ಠ ತರಗತಿಯ ವಿದ್ಯಾರ್ಥಿಗೆ TC ವಿತರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ಸರ್ಚ್ ಕೊಟ್ಟಾಗ ಆಯ್ಕೆ ಮಾಡಿದಂತಹ ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ವಿವರವೆಲ್ಲ ಈ ರೀತಿ ತೆರೆದುಕೊಳ್ಳುತ್ತೆ. ಇಶ್ಯೂ ಸರ್ಟಿಫಿಕೇಟ್ ಕಾಲಮ್ನಲ್ಲಿರುವಂತಹ ಇಶ್ಯೂ ಬಟನನ್ನು ಕ್ಲಿಕ್ ಮಾಡಿದಾಗ "Do you want to issue TC?" ಅಂತ ಕೇಳುತ್ತೆ. ಓಕೆಯನ್ನು ಕ್ಲಿಕ್ ಮಾಡಿ. ಆಗ TCಯ ಪುಟ ತೆರೆದುಕೊಳ್ಳುತ್ತೆ. ಕೆಳಭಾಗದಲ್ಲಿ ಮೂರು ಬಟನ್ ಇರುತ್ತೆ: ಜನರೇಟ್, ಎಡಿಟ್, ರೀಸೆಟ್. ಇಲ್ಲಿ ನಾವು ಎಡಿಟನ್ನು ಕ್ಲಿಕ್ ಮಾಡಿ. ಶಾಲೆಗೆ ವಿದ್ಯಾರ್ಥಿಯ ಕೊನೆಯ ಬಾರಿ ಹಾಜರಿದ್ದ ದಿನಾಂಕ, TCಗೆ ಮನವಿ ಸ್ವೀಕರಿಸಿದ ದಿನಾಂಕ, ಮುಂದಿನ ತರಗತಿಗೆ ಅರ್ಹನಾಗಿರುವ ಬಗ್ಗೆ ಹಾಗೂ ಗುಣ ಮತ್ತು ನಡತೆಯ ಬಗ್ಗೆ ಡ್ರಾಪ್ ಬಾಕ್ಸ್ನಿಂದ ಆಯ್ಕೆ ಮಾಡಿ ಜನರೇಟ್ ಬಟನನ್ನು ಕ್ಲಿಕ್ ಮಾಡಬೇಕು. ಈ ವಿವರಗಳನ್ನು ಹೊರತುಪಡಿಸಿ ಉಳಿದ ಯಾವುದೇ ವಿವರಗಳನ್ನು ನಾವು ಈ ಪುಟದಲ್ಲಿ ಎಡಿಟ್ ಮಾಡಲು ಸಾಧ್ಯವಿರುವುದಿಲ್ಲ. ಶಾಲೆಗೆ ಕಡೆಯ ಬಾರಿ ಹಾಜರಿದ್ದ ದಿನಾಂಕ, TCಗೆ ಮನವಿ ಸ್ವೀಕರಿಸಿದ ದಿನಾಂಕ, ಮುಂದಿನ ತರಗತಿಗೆ ತೇರ್ಗಡೆಯಾದ ವಿವರ, ಗುಣ ಮತ್ತು ನಡತೆಯ ವಿವರವನ್ನು ನಮೂದಿಸಿ ಜನರೇಟ್ ಬಟನ್ ಕ್ಲಿಕ್ ಮಾಡಿ. ಒಮ್ಮೆ ಜನರೇಟ್ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಅದನ್ನು ತಿದ್ದುಪಡಿ ಮಾಡಲು ಆಗದ ಕಾರಣ ಜನರೇಟ್ ಮಾಡುವ ಮೊದಲು ಎಲ್ಲ ವಿವರಗಳನ್ನು ಪರಿಶೀಲನೆ ಮಾಡುವುದು ಅತ್ಯಗತ್ಯ. ಆನಂತರವಷ್ಟೇ ಜನರೇಟ್ ಮಾಡಬೇಕು. ಈಗ ಪರಿಶೀಲಿಸಿ ಎಲ್ಲ ಸರಿಯಾಗಿರುವುದನ್ನು ಖಾತ್ರಿಪಡಿಸಿಕೊಂಡು ಜನರೇಟ್ ಬಟನ್ ಕ್ಲಿಕ್ ಮಾಡಿ. Do you want to submit ಎಂದು ದೃಢೀಕರಣ ಕೇಳುತ್ತದೆ. ಓಕೆ ಕ್ಲಿಕ್ ಮಾಡಿ. ಆಗ TC generate ಆಗುತ್ತದೆ. ಕೆಳಭಾಗದಲ್ಲಿ ಪ್ರಿಂಟ್ ಆಪ್ಷನ್ ಇದ್ದು ನೀವು ಪ್ರಿಂಟ್ ಕ್ಲಿಕ್ ಮಾಡಿ ನೇರವಾಗಿ ಪ್ರಿಂಟರ್ಗೆ ಕನೆಕ್ಟ್ ಮಾಡಿದ್ದರೆ ಪ್ರಿಂಟ್ ತೆಗೆದುಕೊಳ್ಳಬಹುದು ಅಥವಾ ಸೇವ್ ಆ್ಯಸ್ PDF ಕೊಡಿ, PDF ರೂಪದಲ್ಲಿ ಸೇವ್ ಆಗುತ್ತದೆ. ಇದಕ್ಕೆ ಮುಖ್ಯವಾಗಿ ನಿಮ್ಮ ಮೊಬೈಲ್ ಫೋನ್ನಲ್ಲಿ ಪ್ರಿಂಟರ್ ಆಪ್ಷನನ್ನು ಎನೇಬಲ್ ಮಾಡಿರಬೇಕಾಗಿರುತ್ತದೆ. ಇದಿಷ್ಟು ತಕ್ಷಣಕ್ಕೆ ಆಗಬೇಕಾಗಿರುವ ಕಾರ್ಯವಾಗಿದ್ದು, ಇದರ ಜೊತೆ ಜೊತೆಗೆ Admission Through Promotion ಸಹ ಮಾಡಲು ಅವಕಾಶವನ್ನು ಕಲ್ಪಿಸಿದ್ದು, ಈಗ ನಾವು ಪ್ರಮೋಟ್ ಮಾಡಿರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಮುಂದಿನ ತರಗತಿಗಳಿಗೆ Admission Through Promotion ಮಾಡಿಕೊಳ್ಳಬೇಕಾಗಿರುತ್ತದೆ. ಈ ಕೆಲಸವನ್ನು ತ್ವರಿತವಾಗಿ ಕಾಲಮಿತಿಯೊಳಗೆ ಮಾಡಬೇಕಾಗಿರುತ್ತದೆ. ಬನ್ನಿ ಈಗ Admission Through Promotion ಮಾಡುವ ವಿಧಾನವನ್ನು ನೋಡೋಣ. ಈಗಾಗಲೇ ತಿಳಿಸಿರುವಂತೆ ಲಾಗಿನ್ ಆಗಿ ಸ್ಕೂಲ್ ಹೋಮ್ ಪೇಜ್ನಲ್ಲಿ Student Management Class 1 to 10 click ಮಾಡಿ. ಅದರಲ್ಲಿ ಅಡ್ಮಿಷನ್ ಡೀಟೇಲ್ಸ್ ಕ್ಲಿಕ್ ಮಾಡಿ ಅಡ್ಮಿಷನ್ ಥ್ರೂ ಪ್ರಮೋಷನನ್ನು ಆಯ್ಕೆ ಮಾಡಿ. ಹೀಗೆ ಆಯ್ಕೆ ಮಾಡಿದಾಗ ಮತ್ತೊಂದು ಪುಟ ತೆರೆದುಕೊಳ್ಳುತ್ತೆ. ಅದರಲ್ಲಿ ಅಪ್ಡೇಟ್ ಸ್ಕೂಲ್ ಡೀಟೇಲ್ಸ್ ಎಂದು ಇರುತ್ತದೆ. ಇದರಲ್ಲಿ ಶಾಲೆಯ ಎಲ್ಲ ವಿವರಗಳು ಆಟೋ ಫೆಚ್ ಆಗಿರುತ್ತೆ. ಶಾಲೆಯ ಮುಖ್ಯ ಶಿಕ್ಷಕರು ಬದಲಾಗಿದ್ದರೆ ಮುಖ್ಯ ಶಿಕ್ಷಕರ ಹೆಸರು, ದೂರವಾಣಿ ಸಂಖ್ಯೆ, ಇಮೇಲ್ ID ಇದಿಷ್ಟನ್ನು ನಾವು ಅಪ್ಡೇಟ್ ಮಾಡಬಹುದಾಗಿರುತ್ತದೆ. ಇದನ್ನು ಹೊರತುಪಡಿಸಿದಂತೆ ಇನ್ನುಳಿದ ವಿವರಗಳನ್ನು ವಿನಾಕಾರಣ ಬದಲಾಯಿಸಬಾರದು. ಎಲ್ಲ ವಿವರಗಳನ್ನು ಒಮ್ಮೆ ಪರಿಶೀಲಿಸಿ ಆನಂತರ ಅಪ್ಡೇಟ್ ಮಾಡಿ. ಈ ಪುಟವನ್ನು ಅಪ್ಡೇಟ್ ಮಾಡದೆ Admission Through Promotion ಮಾಡಲು ಸಾಧ್ಯವಿರುವುದಿಲ್ಲ. ಆದ್ದರಿಂದ ಕಡ್ಡಾಯವಾಗಿ ಈ ಪುಟವನ್ನು ಅಪ್ಡೇಟ್ ಮಾಡಲೇಬೇಕಾಗಿರುತ್ತದೆ. 1.14ನಲ್ಲಿ ಮುಖ್ಯ ಶಿಕ್ಷಕರ ಹೆಸರು, ದೂರವಾಣಿ ಸಂಖ್ಯೆ, ಇಮೇಲ್ ಐಡಿಯನ್ನು ಪರಿಶೀಲಿಸಿ ಅಗತ್ಯವಿದ್ದಲ್ಲಿ ಎಡಿಟ್ ಮಾಡಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದ ನಂತರ "Your school information has been successfully updated" ಎಂದು ಬರುತ್ತದೆ. ಹಾಗೆಯೇ ಸರ್ಚ್ ಸ್ಟೂಡೆಂಟ್ಸ್ ಫಾರ್ ಅಡ್ಮಿಷನ್ ಪುಟ ನಿಮ್ಮ ಮುಂದೆ ಗೋಚರವಾಗುತ್ತದೆ. ಎಲ್ಲ ವಿವರಗಳು ಆಟೋ ಫೆಚ್ ಆಗಿದ್ದು, ನೀವು ಪ್ರಿಂಟ್ ಕ್ಲಿಕ್ ಮಾಡಿದಾಗ ಒಂದು PDF ತೆರೆದುಕೊಂಡು ಈ ವರ್ಷ ನೀವು ಪ್ರಮೋಟ್ ಮಾಡಲು ಅರ್ಹರಿರುವ ವಿದ್ಯಾರ್ಥಿಗಳ ವಿವರ PDFನಲ್ಲಿ ನಿಮಗೆ ದೊರೆಯುತ್ತದೆ. ಪರಿಶೀಲನೆಯ ನಂತರ ಪುನಃ ಆ ಪುಟಕ್ಕೆ ಹಿಂದಿರುಗಿ ತರಗತಿಯನ್ನು ಆಯ್ಕೆ ಮಾಡಿ ಸರ್ಚ್ ಬಟನನ್ನು ಕ್ಲಿಕ್ ಮಾಡಿ. ಅದಕ್ಕೂ ಮೊದಲು ಇಲ್ಲಿ ಮೂರು ಸೂಚನೆಗಳನ್ನು ನೀಡಿದ್ದಾರೆ. ಮೊದಲು ಅದನ್ನು ಓದಿಕೊಂಡು ಆನಂತರ ತರಗತಿಯನ್ನು ಆಯ್ಕೆ ಮಾಡಿ ಸರ್ಚ್ ಬಟನ್ ಕ್ಲಿಕ್ ಮಾಡಿ. ಆಗ ಈ ಶೈಕ್ಷಣಿಕ ವರ್ಷದಲ್ಲಿ ಈ ತರಗತಿಗೆ ಪ್ರಮೋಷನ್ ಮಾಡಲು ಅರ್ಹರಿರುವ ವಿದ್ಯಾರ್ಥಿಗಳ ಪುಟ ತೆರೆದುಕೊಳ್ಳುತ್ತದೆ. ಈ ಶಾಲೆಯಲ್ಲಿ ಕಳೆದ ವರ್ಷ ಒಂದನೇ ತರಗತಿಯಲ್ಲಿ ಮೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಈ ವರ್ಷ ಅವರು ಎರಡನೇ ತರಗತಿಗೆ ಅರ್ಹತೆಯನ್ನು ಪಡೆದಿರುವುದರಿಂದ ಅಡ್ಮಿಟ್ ಕಾಲಂನಲ್ಲಿ ಅಡ್ಮಿಟ್ ಬಟನನ್ನು ಕ್ಲಿಕ್ ಮಾಡಿ ಯಾವ ವಿದ್ಯಾರ್ಥಿಯನ್ನು ಅಡ್ಮಿಟ್ ಮಾಡುತ್ತಿದ್ದೀರೋ ಆ ವಿದ್ಯಾರ್ಥಿಯ ಮುಂದೆ ಇರುವಂತಹ ಅಡ್ಮಿಟ್ ಬಟನನ್ನು ಕ್ಲಿಕ್ ಮಾಡಬೇಕು. ಹೀಗೆ ಕ್ಲಿಕ್ ಮಾಡಿದಾಗ ಅಡ್ಮಿಷನ್ ಪೇಜ್ ಅಥವಾ ಅಡ್ಮಿಷನ್ ಫಾರ್ಮ್ ತೆರೆದುಕೊಳ್ಳುತ್ತೆ. ಇದರಲ್ಲಿ ಎನ್ರೋಲ್ಮೆಂಟ್ ನಂಬರ್ ಆಟೋ ಪಾಪ್ಯುಲೇಟ್ ಆಗಿರುತ್ತದೆ. ಇಲ್ಲಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. "Bank details are mandatory for ninth standard SC ST students of government or private schools" ಅಂತ ಕೊಟ್ಟಿದ್ದಾರೆ. ಇದರ ಜೊತೆಗೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗಗಳ ವಿದ್ಯಾರ್ಥಿಗಳ ಜಾತಿ ಪ್ರಮಾಣ ಪತ್ರದ ಸಂಖ್ಯೆ ಕಡ್ಡಾಯವಾಗಿ ಬೇಕಾಗಿರುತ್ತೆ. ಅದನ್ನು ಇಲ್ಲಿ ನಮೂದಿಸಿದರೆ ಮಾತ್ರ ವಿದ್ಯಾರ್ಥಿಯನ್ನು ಅಡ್ಮಿಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಈಗ ಅವರಿಗೆ ಜಾತಿ ಪ್ರಮಾಣ ಪತ್ರ ಲಭ್ಯವಿಲ್ಲದಿದ್ದಲ್ಲಿ RD ಅಂತ ಹಾಕಿ ಮುಂದೆ ಯಾವುದಾದ್ರೂ ಡಮ್ಮಿ ನಂಬರ್ ಹಾಕಿ ಅಪ್ಡೇಟ್ ಮಾಡಬಹುದು. ಆದರೆ ಮುಂದಿನ ದಿನಗಳಲ್ಲಿ ಸೌಲಭ್ಯ ವಿತರಣೆಯ ಸಂದರ್ಭದಲ್ಲಿ ತೊಡಕಾಗಬಹುದು. ಲಭ್ಯವಿದ್ದಲ್ಲಿ ಬ್ಯಾಂಕ್ ವಿವರವನ್ನು ನಮೂದಿಸಿ ಸಬ್ಮಿಟ್ ಮಾಡಿ. ಕೆಲವು ಮ್ಯಾಂಡೇಟ್ರಿ ಫೀಲ್ಡ್ಗಳಿದ್ದು ಅದನ್ನು ಕಡ್ಡಾಯವಾಗಿ ನಾವು ನಮೂದಿಸಲೇಬೇಕಾಗಿರುತ್ತದೆ. ಆನಂತರವಷ್ಟೇ ಸಬ್ಮಿಟ್ ಮಾಡಲು ಸಾಧ್ಯ. ಹೀಗೆ ಕಡ್ಡಾಯವಿರುವ ಮಾಹಿತಿಯನ್ನು ಭರ್ತಿ ಮಾಡುವುದರ ಮೂಲಕ ಪ್ರಮೋಷನ್ಗೆ ಅರ್ಹರಿರುವ ವಿದ್ಯಾರ್ಥಿಗಳನ್ನು ಮುಂದಿನ ತರಗತಿಗಳಿಗೆ ದಾಖಲೆ ಮಾಡಿಕೊಳ್ಳಬಹುದಾಗಿರುತ್ತದೆ. ಇದೇ ಕ್ರಮವನ್ನು ಪ್ರತಿ ವಿದ್ಯಾರ್ಥಿಯನ್ನು Admission Through Promotion ಮಾಡಿಕೊಳ್ಳಲು ಅನುಸರಿಸಬೇಕಾಗುತ್ತದೆ. ಈಗ ಈ ಎಲ್ಲ ಪ್ರಕ್ರಿಯೆಗಳ ಹಂತಗಳನ್ನು ಒಂದು ಫ್ಲೋ ಚಾರ್ಟ್ ಮೂಲಕ ತಿಳಿದುಕೊಳ್ಳುವುದಾದರೆ, ಪ್ರೋಗ್ರೆಸ್ ಕಾರ್ಡನ್ನು ಜನರೇಟ್ ಮಾಡಲು SATS ನಲ್ಲಿ ಲಾಗಿನ್ ಆಗಿ ಯೂಸರ್ ID, password, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಸ್ಕೂಲ್ ಹೋಮ್ ಪೇಜ್ಗೆ ತೆರಳಬೇಕು. ಸ್ಕೂಲ್ ಹೋಮ್ ಪೇಜ್ನಲ್ಲಿ Student Management Class 1 to 10 click ಮಾಡಿದಾಗ CCE result ತೆರೆದುಕೊಳ್ಳುತ್ತದೆ. ಅದರಲ್ಲಿ ಜನರೇಟ್ ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡನ್ನು ಕ್ಲಿಕ್ ಮಾಡಿದಾಗ ಶಾಲೆಯ ವಿವರದ ಪುಟ ತೆರೆದುಕೊಳ್ಳುತ್ತದೆ. ನಾವು ತರಗತಿ ಹಾಗೂ ಶೈಕ್ಷಣಿಕ ವರ್ಷವನ್ನು ಆಯ್ಕೆ ಮಾಡಿ ವ್ಯೂ ಬಟನ್ ಕ್ಲಿಕ್ ಮಾಡಿ ಮಾಹಿತಿಗಳನ್ನೆಲ್ಲ ಪರಿಶೀಲಿಸಿ ಡೌನ್ಲೋಡ್ ಕ್ಲಿಕ್ ಮಾಡಿದಾಗ ನಮಗೆ PDF ರೂಪದಲ್ಲಿ ಪ್ರೋಗ್ರೆಸ್ ಕಾರ್ಡ್ ಜನರೇಟ್ ಆಗುತ್ತದೆ. TCಯನ್ನು ವಿತರಿಸಲು ಸ್ಕೂಲ್ ಲಾಗಿನ್ನಲ್ಲಿ ಯೂಸರ್ ID, password, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಸ್ಕೂಲ್ ಹೋಮ್ ಪೇಜ್ ತೆರೆದುಕೊಳ್ಳುತ್ತದೆ. ಸ್ಕೂಲ್ ಹೋಮ್ ಪೇಜ್ನಲ್ಲಿ School Management Class 1 to 10 click ಮಾಡಿ, ಆನಂತರ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಕ್ಲಿಕ್ ಮಾಡಿದಾಗ ಇಂಡಿವಿಜುವಲ್ ಸ್ಟೂಡೆಂಟ್ TC issue ಪುಟ ತೆರೆದುಕೊಳ್ಳುತ್ತದೆ. ಇದರಲ್ಲಿ Standard, Academic Year, TC issue ಟೈಪನ್ನು select ಮಾಡಿ ಸರ್ಚ್ ಕೊಡಬೇಕು. ಆನಂತರ ಪರಿಶೀಲಿಸಿ ಇಶ್ಯೂ ಮಾಡಿ ಎಡಿಟ್ ಕ್ಲಿಕ್ ಮಾಡಿದಾಗ ವಿದ್ಯಾರ್ಥಿಯು ಶಾಲೆಗೆ ಕೊನೆಯ ಬಾರಿ ಹಾಜರಿದ್ದ ದಿನಾಂಕ, ಪೋಷಕರಿಂದ TCಗಾಗಿ ಅರ್ಜಿ ಪಡೆದ ದಿನಾಂಕ, ಮುಂದಿನ ತರಗತಿಗೆ ಅರ್ಹತೆಯ ಬಗ್ಗೆ ಹಾಗೂ ವಿದ್ಯಾರ್ಥಿಯ ಗುಣನಡತೆಯ ವಿವರವನ್ನು ನಮೂದಿಸಿ ಸಬ್ಮಿಟ್ ಮಾಡಿ ಪ್ರಿಂಟ್ ಮಾಡಬೇಕು. ಹೀಗೆ TCಯನ್ನು ಜನರೇಟ್ ಮಾಡಬಹುದು. Admission Through Promotion ಮಾಡಲು ಸ್ಕೂಲ್ ಲಾಗಿನ್ನಲ್ಲಿ ಯೂಸರ್ ID, password, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆದ ನಂತರ ಸ್ಕೂಲ್ ಹೋಮ್ ಪೇಜ್ ತೆರೆದುಕೊಳ್ಳುತ್ತದೆ. ಅದರಲ್ಲಿ Student Management Class 1 to 10 click ಮಾಡಿ, ಅದರಲ್ಲಿ ಅಡ್ಮಿಷನ್ ಡೀಟೇಲ್ಸನ್ನು ಕ್ಲಿಕ್ ಮಾಡಿದಾಗ Admission Through Promotion ಪುಟ ತೆರೆದುಕೊಳ್ಳುತ್ತದೆ. ಇದಕ್ಕೆ ಸಮಾನಾಂತರವಾಗಿ ಅಪ್ಡೇಟ್ ಸ್ಕೂಲ್ ಡೀಟೇಲ್ಸ್ ಎಂಬುವ ಪುಟ ತೆರೆದುಕೊಂಡು ಇದರಲ್ಲಿ ಶಾಲಾ ವಿವರಗಳನ್ನು ಪರಿಶೀಲಿಸಿ ಏನಾದರೂ ವ್ಯತ್ಯಾಸಗಳಿದ್ದಲ್ಲಿ ಅಪ್ಡೇಟ್ ಮಾಡಲೇಬೇಕಾಗಿರುತ್ತದೆ. ಆನಂತರ ಹಿಂದಿನ ಪುಟವಾದ Admission Through Promotion ಪುಟಕ್ಕೆ ಕರೆದೊಯ್ಯುತ್ತದೆ. ಈ ಪುಟದಲ್ಲಿ ಪ್ರೀವಿಯಸ್ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡಿ ಸರ್ಚ್ ಮಾಡಬೇಕು. ಇದರಲ್ಲಿ mother tongue, section, language group, caste certificate ನಂಬರನ್ನು ಕಡ್ಡಾಯವಾಗಿ ಆಯ್ಕೆ ಮಾಡಿ ಅಥವಾ ನಮೂದಿಸಿ ಸಬ್ಮಿಟ್ ಮಾಡಬೇಕು.
ಇದಿಷ್ಟು Progress Card, TC generate ಮಾಡಿ Admission Through Promotion ಮಾಡುವ ವಿಧಾನ.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.